ಜಿಲ್ಲಾ ಸಹಕಾರ ಒಕ್ಕೂಟ, ಪ್ರಾಥಮಿಕ ಕೃಷಿ ಪತ್ತಿನ ಸಂಘಗಳು, ಹಾಲು ಉತ್ಪಾದಕರ ಸಂಘಗಳು ಹಾಗೂ ವಿವಿಧ ಸಹಕಾರ ಸಂಘಗಳ ಸಂಯುಕ್ತಾಶ್ರಯದಲ್ಲಿ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ 2025ರ ಸಮಾರೋಪ ಸಮಾರಂಭ ನಗರದ ಅಂಬೇಡ್ಕರ್ ಭವನದಲ್ಲಿ ಭವ್ಯವಾಗಿ ನಡೆದಿದೆ. ಕಾರ್ಯಕ್ರಮಕ್ಕೆ ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷ ಹಾಗೂ ಸಹಕಾರ ರತ್ನ ಪುರಸ್ಕೃತ ಎಚ್ವಿ ನಾಗರಾಜ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಹೆಚ್ಚಿನ ಹಾಲು ಪೂರೈಕೆ ಮಾಡಿದ ಸದಸ್ಯರಿಗೆ, ಹಾಲು ಉತ್ಪಾದಕರ ಸಂಘದ ಸದಸ್ಯರಿಗೆ, ಡಿಸಿಸಿ ಬ್ಯಾಂಕ್ನಲ್ಲಿ ಅತಿ ಹೆಚ್ಚು ಠೇವಣಿ ಮಾಡಿದ ಸದಸ್ಯರಿಗೆ ಮತ್ತು ಇತರೆ ಸದಸ್ಯರಿಗೆ ಇದೇ ವೇಳೆ ಸನ್ಮಾನಿಸಿ ಗೌರವಿಸಲಾಯಿತು. ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷ ಎಚ್ವಿ ನಾಗರಾಜ್, ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ನವೆಂಬರ್ 14ರಿಂದ 20ರವರೆಗೆ ದೇಶಾದ್ಯಂತ ಸಹಕಾರ ಸಪ್ತಾಹ ಆಚರಿಸಲಾಗ್ತಾ ಇದೆ. ನೆಹರು ಅವರು ಸಹಕಾರ ತತ್ವಕ್ಕೆ ಅಪಾರ ಗೌರವ ನೀಡಿದ್ದು, ರೈತರು, ಮಹಿಳೆಯರು ಮತ್ತು ಯುವಕರು ಆರ್ಥಿಕ ಸದೃಢತೆಗೆ ಈ ಕ್ಷೇತ್ರ ತುಂಬಾ ಮುಖ್ಯವೆಂದು ನಂಬಿದ್ದರು ಎಂದು ಹೇಳಿದ್ದಾರೆ. ಸಹಕಾರ ಕ್ಷೇತ್ರದ ವ್ಯವಸ್ಥೆಯ ಮೂಲಕ ಸಾಮಾನ್ಯ ರೈತ, ಮಹಿಳಾ ಸ್ವಸಹಾಯ ಗುಂಪುಗಳು ಮತ್ತು ಸಣ್ಣ ಉದ್ಯಮಿಗಳಿಗೆ ಆಗುವ ಲಾಭಗಳನ್ನು ನೆಹರು ಅವರಿಗೆ ಮನವರಿಕೆ ಮಾಡಿಸಲಾಗಿತ್ತು. ನೆಹರು ಅವರು ಸಹಕಾರ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ನೀಡಿದ್ದಾರೆ ಎಂದರು. Bureau report Salahuddin, NKS TV4, Chikkaballapur.
ಇವತ್ತು 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು 14ರಿಂದ 20ರವರೆಗೂ ಜವಾಹರ್ಲಾಲ್ ನೆಹರು ಹುಟ್ಟಿದ ದಿನಾಂಕವನ್ನು ಅವರು ಸಹಕಾರ ಕ್ಷೇತ್ರಕ್ಕೆ ಕೊಟ್ಟಿರೋ ಒತ್ತು, ಸಹಕಾರ ಕ್ಷೇತ್ರದ ಮೇಲೆ ಅವ್ರಿಗಿರೋಂಥ ವಿಶ್ವಾಸದ ಮೇಲೆ ಇವತ್ತು ಸತತವಾಗಿ 7 ದಿನ ಮಾಡಿದ್ದೀವಿ. ಇವತ್ತು ಕೊನೆಯ ದಿನ ಸಮಾರೋಪವನ್ನು ಮಾಡ್ತಾಯಿದ್ದೀವಿ. ವಿಷಯಗಳು ಏನೇನು ಒಂದೊಂದು ದಿನ ಒಂದೊಂದು ಸಬ್ಜೆಕ್ಟ್ ಇರುತ್ತೆ. ಆ ಸಬ್ಜೆಕ್ಟ್ ಬಗ್ಗೆ, ಆ ವಿಷಯದ ಬಗ್ಗೆನೇ ಹೇಳ್ತೀವಿ. ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಯಾವ್ಯಾವ ಥರ ಆ ತಾಲೂಕುಗಳಲ್ಲಿ ಯಾವ PLD bank ಇರ್ಬೋದು, TFMS, DCC bank ಮತ್ತು ಹಾಲು ಉತ್ಪಾದಕ ಸಹಕಾರದಿಂದ ಯಾವ ಥರ ಸಂದೇಶ ಹೋಗ್ಬೇಕನ್ನೋದನ್ನು ಆಯಾ ಸಮಸ್ಯೆಗೆ ತಕ್ಕಂತೆ ಸಂದೇಶವನ್ನು ತೀರ್ಮಾನ ತಗೊಳ್ತೀವಿ.
ಸರ್, ಯಾವ ತಾಲೂಕಲ್ಲಿ ಕಾರ್ಯಕ್ರಮ ಯಾವತ್ತು ಯಾವತ್ತು ಮಾಡಿದ್ರಿ
ಸರ್, 14ನೇ ತಾರೀಕು ಬಾಗೇಪಲ್ಲಿ, 15 ಗುಡಿಬಂಡೆ, 16 ಗೌರಿಬಿದನೂರು, 17 ಶಿಡ್ಲಘಟ್ಟ, 18 ಮತ್ತು ಗೌರಿಬಿದನೂರು ಹಾಲು ಉತ್ಪಾದಕರು ಮಂಚೇನಹಳ್ಳಿ, 19 ಚಿಂತಾಮಣಿ, ಇವತ್ತು ಕಡೆ ದಿನ ಇಲ್ಲಿ ಚಿಕ್ಕಬಳ್ಳಾಪುರ ಕೇಂದ್ರದಲ್ಲಿ.
ಏನು ನಿರ್ಣಯ ಇಲ್ಲ ಸರ್ ಕೊಟ್ಟು ಅವರು ಹೇಗೆ ಅಭಿವೃದ್ಧಿ ಆಗಿದ್ದಾರೆ ಅನ್ನೋಂಥದ್ದು.
ಸರ್, ನಮ್ಮ ಜಿಲ್ಲೆ ಸಹಕಾರ ಜಿಲ್ಲಾ ಒಕ್ಕೂಟ 31 ಜಿಲ್ಲೆಗಳಲ್ಲಿ 31 ಜಿಲ್ಲಾ ಸಹಕಾರ ಒಕ್ಕೂಟಗಳಿದೆ. ಮತ್ತು ಮಹಾಮಂಡಲ, ಅದು ಸಹಕಾರ ಮಹಾಮಂಡಲ ರಾಜ್ಯದಲ್ಲಿ ನಮ್ಮದು ಪ್ರಾಥಮಿಕ ಹಂತದಿಂದಾನು ಫೆಡ್ರಲ್ವರೆಗೂ ತರಬೇತಿ ಕೊಡುವಂಥದ್ದೊಂದು. ಮತ್ತು ಯಾರ್ಯಾರು ಡಿಪ್ಲೊಮಾ SLC ಇದು ಮಾಡಿ ಡಿಪ್ಲೊಮಾ ಟ್ರೈನಿಂಗ್ ಕೊಡೋದು 8 ತರಬೇತಿ ಕೇಂದ್ರಗಳಿದೆ. ಪ್ರಚಾರ ಮಾಡೋ ಮುಖಾಂತರ ವಾರಪತ್ರಿಕೆ, ವಾರಕ್ಕೊಂದು ವಾರಪತ್ರಿಕೆ ಬರುತ್ತೆ, ಅದರ ಮುಖಾಂತರ ಪ್ರಚಾರ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬ ಇದ್ರಿಗೂ ನಾವು ಆ ಹಾಲು ಉತ್ಪಾದಕರಿಗೆ ಯಾವ ಥರ ಬೇಕು ಅನ್ನೋದ್ರ ಬಗ್ಗೆ ತರಬೇತಿ ಕೊಡ್ತೀವಿ. ಮತ್ತು PLD bank ಅವ್ರು ಯಾವ ಥರ, DCC bank ಯಾವ ಥರ, ಹಾಲು ಒಕ್ಕೂಟದ ಅಧಿಕಾರಿಗಳಿಗೆ ಯಾವ ಥರ ಕೊಡಬೇಕು, ಆಡಿಟ್ ಇರ್ಬೋದು. ಇತ್ತೀಚಿನ ದಿನಗಳಲ್ಲಿ ಆಗಿರುವಂಥ ಬದಲಾವಣೆಗಳು, ಏನೇನು ಬದಲಾವಣೆಗಳು ಸಹಕಾರ ವ್ಯವಸ್ಥೆಯಲ್ಲಿ ಅದೆಲ್ಲ ತರಬೇತಿ ಅದಕ್ಕಂತ ನನ್ನ ಇವರನ್ನು ಗೆಸ್ಟ್ ಲೆಕ್ಚರ್ಸ್ ಕರೆಸಿ ಅವ್ರಿಗೆ ತರಬೇತಿ ಕೊಡೋಂಥ ಕಾರ್ಯಕ್ರಮ ನಾವು ಮಾಡ್ತೀವಿ.
ನಾವೆಲ್ಲರೂ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಸಹಕಾರಿ ಕ್ಷೇತ್ರ ಅತ್ಯಂತ ದೊಡ್ಡದಾಗಿರ್ತಕ್ಕಂಥದ್ದು. ಸಹಕಾರ ಚಳುವಳಿ 1905ರಲ್ಲಿ ಪ್ರಾರಂಭ ಆಗಿ ಇಂದಿಗೆ 121 ವರ್ಷಗಳು ಪೂರೈಸಿದೆ. ಹಾಗಾಗಿ ಸಹಕಾರಿ ಕ್ಷೇತ್ರ, ಸಹಕಾರಿ ಚಳುವಳಿ ಕರ್ನಾಟಕದಲ್ಲಿ ಸುಮಾರು 3 ಕೋಟಿ ಸದಸ್ಯರನ್ನು ಹೊಂದಿರತಕ್ಕಂಥದ್ದು. 52 ಸಹಕಾರಿ ಸಂಘ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ.
ಚೆನ್ನಾಗಿ ನಮ್ಮ DR sir ಇರ್ಬೋದು, ನಾಟಮಣ್ಣ ಇರ್ಬೋದು, ನಮ್ಮ ಎಲ್ಲನೂ ಚೆನ್ನಾಗಿ ಮಾತಾಡಿದ್ದಾರೆ. ಅಮರು, ನಾನೇನು ಹೆಚ್ಚಿಗೆ ಮಾತಾಡೋದಿಲ್ಲ. ಇವಾಗ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ, ಈ ಸಪ್ತಾಹವನ್ನು ಯಾವ ಥರ ಆಚರಿಸ್ಬೇಕು, ಏನಕ್ಕೆ ಆಚರಿಸ್ಬೇಕು ಅನ್ನೋದು ಹೇಳಿದ್ದಾರೆ. ಅದು ನಾನೊಮ್ಮೆ ಹೇಳ್ತೀನಿ. ಜವಾಹರ್ಲಾಲ್ ನೆಹರು ಹುಟ್ಟಿದ ದಿನಾಂಕವನ್ನು ನವೆಂಬರ್ 14ರಿಂದ 20ರವರೆಗೂ ಸಪ್ತಾಹ 7 ದಿನದ ಆದಕ್ಕೋಸ್ಕರ ಸಹಕಾರ ಸಪ್ತಾಹವನ್ನು ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ 3 ಹಂತದಲ್ಲಿ ಈ ಸಹಕಾರ ಸಪ್ತಾಹವನ್ನು ಆಚರಿಸಿಕೊಳ್ತಾ ಬರ್ತೀವಿ. ಅದೇ ತರ ಈ ಸಹಕಾರ ಸಪ್ತಾಹ ಯಾಕೆ ನೆಹರು ಅವರು ಹುಟ್ಟಿದ ದಿನಾಂಕದನ್ನೇ ನಾವು ಮಾಡ್ಬೇಕಂದ್ರೆ, ನೆಹರು ಅವರು ಹೆಚ್ಚಿಗೆ ಪ್ರಧಾನಮಂತ್ರಿ ಸಹಕಾರ ಕ್ಷೇತ್ರಕ್ಕೆ ಒತ್ತು ಕೊಡ್ತಾ ಇದ್ರು. ಅವ್ರು ಸಹಕಾರ ಕ್ಷೇತ್ರದಿಂದಾನೇ ರೈತರಿಗಾಗ್ಲಿ, ಯುವಕರಿಗಾಗ್ಲಿ, ಮಹಿಳೆಯರಾಗ್ಲಿ ಅನುಕೂಲ ಆಗುತ್ತೆ, ಸಹಕಾರ ಕ್ಷೇತ್ರ ಬಲಪಡಿಸುವ ಸಹಕಾರ ವಲಯವನ್ನು ಜವಾಹರ್ಲಾಲ್ ನೆಹರು ಇತ್ತು. ಅದಕ್ಕೂ ಒಬ್ಬ ಈ ಸಹಕಾರ ಕ್ಷೇತ್ರದ ಮೇಲೆ ನೆಹರು ಅವರಿಗೆ ಒತ್ತು ಕೊಡಬೇಕಾದ್ರೆ, ಸಹಕಾರ ಕ್ಷೇತ್ರದ ಮೇಲೆ ಅವರಿಗೆ ವಿಶ್ವಾಸ ಇರಬೇಕಾದ್ರೆ ನಮ್ಮ ಜಿಲ್ಲೆಯವರೇ, ಕೋಲಾರ ಜಿಲ್ಲೆಯವರೇ, ಮೋತಿಕಪಲ್ಲಿ ಗ್ರಾಮದಲ್ಲಿ ಜನಿಸಿದಂತ MB ಕೃಷ್ಣಪ್ಪನವರು ಇವತ್ತು ಅವರು ನೆನೆಸ್ಕೋಬೇಕಾಗುತ್ತೆ. ಅವರು ಅಷ್ಟೇ ಎಳೆ ವಯಸ್ಸಿನಲ್ಲೇನೆ ಅವರು 7 ಸರಿ ಲೋಕಸಭಾ ಸದಸ್ಯರಾಗ್ತಾರೆ, ಶಾಸಕರಾಗ್ತಾರೆ. ಅವ್ರು ಲೋಕಸಭಾ ಸದಸ್ಯರಾಗಂತ ಸಂದರ್ಭ 52ರಿಂದ 54ರಲ್ಲಿ ಆಹಾರ ಮತ್ತು ಕೃಷಿ ಮಂತ್ರಿಗಳಾಗಿರ್ತಾರೆ, ರಾಜ್ಯ ಉಪ ಮಂತ್ರಿಗಳಾಗಿರ್ತಾರೆ. ಅವರು ಒಂದ್ಸಲಿ ಪಾರ್ಲಿಮೆಂಟಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಒಂದು ಉತ್ಸಾಹವಾಗಿ, ವೀರಾರೋಷವಾಗಿ ಸಹಕಾರ ಕ್ಷೇತ್ರ ಬಗ್ಗೆ, ರೈತರಿಗೆ ಯಾವ ತರ ಅನುಕೂಲ ಆದ ಸಹಕಾರ ಕ್ಷೇತ್ರದಿಂದ ಹಸುಗಳು ತರೋದಾಗಲಿ, ನಮ್ಮಲ್ಲಿ ಇದ್ದಿದ್ದು ಮೊದಲು 1 ಲೀಟ್ರು 2 ಲೀಟ್ರ್ ಕರೆಯುವಂಥ ಹಸುಗಳು, ಮತ್ತೆ ಮಿಶ್ರತಳಿ ಹಸುಗಳು ತರಬೇಕಾದ್ರೆ ವಿದೇಶದಿಂದ ತಂದಿದ್ದು. ಇದ್ರ ಬಗ್ಗೆ ಎಲ್ಲ ಜೋರಾಗಿ ಮಾತಾಡುವಂತ ಸಂದರ್ಭದಲ್ಲಿ ಮಾರನೇ ದಿನಾನೇ ಜವಾಹರ್ಲಾಲ್ ಅವರು ಪ್ರಧಾನಮಂತ್ರಿ ಅವರು ಅವ್ರು ಹೋಮ್ ಕಚೇರಿ ಕರೆಸ್ತಾರೆ. ಏನಪ್ಪ ಇಷ್ಟೆಲ್ಲ ನಮ್ಮ ಪಕ್ಷದವ್ರು ಮಾತಾಡ್ದಲ್ಲ ಏನು ಅಂತ ಕೇಳಿದಾಗ ಅವ್ರು ಕುತ್ಕೊಳ್ಳಿ ಅಂದ್ರೂ MB ಕೃಷ್ಣಪ್ಪನವರು ಅವ್ರ ಮುಂದೆ ಕುತ್ಕೊಳ್ಳಲ್ಲ. ಮತ್ತೆ ಅವ್ರು ಕೂಡ್ಸಿ ಅವ್ರ ವಿಚಾರಣೆ ಎಲ್ಲ ಕೇಳಿದಾಗ ಈ ಹೈನುಗಾರಿಕೆಯಲ್ಲಿ ನಮ್ಮ ರಾಷ್ಟ್ರದಲ್ಲಾಗ್ಲಿ ರಾಜ್ಯದಲ್ಲಾಗ್ಲಿ ತೊಡಸ್ಕೊಂಡ್ರೆ ಹೆಣ್ಣು ಮಕ್ಕಳಿಗೆ ಹೆಚ್ಚಿಗೆ ಅನುಕೂಲ ಆಗುತ್ತೆ. ಕೂಲಿ ಕಾರ್ಮಿಕರಿಗೆ ಒಂದು ಹಸು ಇಟ್ಕೊಂಡ್ರೆ ಹೆಚ್ಚಿನ ಹಾಲು ಕೊಡುವ ಸಂದರ್ಭದಲ್ಲಿ ಒಂದು ಮನೆಗೆ ಹಸು ಇಟ್ಕೊಂಡ್ರೆ ಅವ್ರ ಜೀವನ ಆಗುತ್ತೆ. ಈ ತರ ಅಂತ ಅವ್ರು ಮನವರಿಕೆ ಮಾಡಿದಂತ ಸಂದರ್ಭದಲ್ಲಿ ನೆಹರು ಅವರು ಇನ್ನ ಹೆಚ್ಚಿಗೆ ಈ ಸಹಕಾರ ಕ್ಷೇತ್ರದ ಬಗ್ಗೆ ಒತ್ತು ಕೊಟ್ಟು ಸಹಕಾರ ಕ್ಷೇತ್ರ ಉಳಿಸಿಕೊಂಡು ಬೆಳೆಸಿಕೊಂಡಂತ ಕಾರ್ಯ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರ ಜ್ಞಾಪಕಾರ್ಥವಾಗಿ ನಾವು ಇವತ್ತು ಮಕ್ಕಳ ದಿನಾಚರಣೆ ಅಂತ ನವೆಂಬರ್ 14 ಸತತವಾಗಿ 7 ದಿನ ಮಾಡೋದ್ರಿಂದ ಸಪ್ತಾಹ ಅಂತೇಳಿ ಈ 3 ಹಂತದಲ್ಲಿ ಮಾಡ್ತೀವಿ.